Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಐವತ್ನಾಲ್ಕು. ದೀಪ್ತಿ ಜೊತೆ ಮಾತನಾಡಿ ಮನೆಗೆ ಹೋದಾಗಿನಿಂದ ಅಭಿ ಅವಳ ಬಗ್ಗೆಯೇ ಯೋಚಿಸುತ್ತಿದ್ದ. ಅತ್ಗೆಗೆ ಅಣ್ಣ ಹೀಗೆ ಮಾಡಬಾರ್ದಿತ್ತು, ಅವರನ್ನು ನೋಡ್ತಿದ್ರೆ ಬೇಜಾರಾಗುತ್ತೆ. ಈಗ ನಾನು ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋದ್ರೆ ದೊಡ್ಡಪ್ಪ ದೊಡ್ಡಮ್ಮಂದಿರು ಅಮ್ಮಮ್ಮ ಮತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂತಾರೆ. ನಾನೇನ್ ಮಾಡ್ಲಿ? ಅತ್ಗೆ ಹೇಳಿರೋ ವಿಷಯ ಯಾರಲ್ಲಿ ಹೇಳಿ? ಎಲ್ಲದಕ್ಕೂ ಮೊದಲು ಅಣ್ಣನ ಜೊತೆ ಮಾತಾಡ್ಲಾ? ಹೌದು, ಅದೇ ಸರಿ ಅಂದುಕೊಂಡವ ಸ್ಕಂದನಿಗೆ ಕರೆ ಮಾಡಿದ. ಎಷ್ಟು ಸಲ ಕರೆ ಮಾಡಿದರೂ ಸ್ಕಂದ ಕರೆ ಸ್ವೀಕರಿಸಲಿಲ್ಲ. ಈ ಅಣ್ಣ ಕಾಲ್ ರಿಸೀವ್ ಮಾಡ್ತಿಲ್ಲ, ಈಗೇನ್ ಮಾಡ್ಲಿ? ಯಾವುದಕ್ಕೂ ಅಮ್ಮಮ್ಮನ ಹತ್ತಿರ ಇರೋ ವಿಷಯ ಹೇಳೋದು ಒಳ್ಳೇದು ಅನ್ಸುತ್ತೆ. ಅವರಾದ್ರೆ ನನ್ನ ಮಾತು ನಂಬ್ತಾರೆ, ತಾಳ್ಮೆಯಿಂದ ಕೇಳಿಸ್ಕೋತಾರೆ. ಹೌದು, ಇದೆಲ್ಲ ಹೇಳೋಕೆ ಅಮ್ಮಮ್ಮನೇ ಸರಿ ಅಂದುಕೊಂಡವ ಕೂಡಲೇ ದೀಪ್ತಿಗೆ ಕರೆ ಮಾಡಿ ಅಮ್ಮಮ್ಮನನ್ನು ಕರೆದುಕೊಂಡು ಸಂಜೆ ಹೊರಗಡೆ ಎಲ್ಲಿಯಾದರೂ ಬರುವಂತೆ ಹೇಳಿದ. ಅಜ್ಜಿಯ ಜೊತೆ ವಿಷಯ ಹೇಳುವುದರಿಂದ ಅವಳಿಗೇನು ತೊಂದರೆ ಇರಲಿಲ್ಲ. ಹಾಗಾಗಿ ಅವಳು ಕೂಡ ಒಪ್ಪಿಕೊಂಡಳು. ಸಂಜೆ ಪಾರ್ವತಿ ಅವರನ್ನು ಕರೆದುಕೊಂಡು ಅಭಿ ಹೇಳಿದಂತೆ ಮನೆಗೆ ಹತ್ತಿರವಿದ್ದ ಪಾರ್ಕ್ಗೆ ಕರೆದೊಯ್ದಳು ದೀಪ್ತಿ. ಇಲ್ಲಿಗ್ಯಾಕೆ ಕರ್ಕೊಂಡು ಬಂದೆ? ಪಾರ್ಕ್ ಒಳಗಿದ್ದ ಸಿಮೆಂಟ್ ಬೆಂಚಿನ ಮೇಲೆ ಕೂರುತ್ತಾ ಕೇಳಿದರು ಪಾರ್ವತಿ. ಅಭಿ ನಿಮ್ಮನ್ನು ಕರ್ಕೊಂಡ್ ಬಾ ಅಂತ ಹೇಳ್ದ ಅಮ್ಮಮ್ಮ, ಅವನು ಇನ್ನೇನು ಬಂದು ಬಿಡ್ತಾನೆ ದೀಪ್ತಿ ಹೇಳಿದಾಗ ಅಭಿ ಪಾರ್ವತಿಯವರ ಮುಂದೆ ಬಂದು ನಿಂತಿದ್ದ. ದೊರೆ ಹೇಗಿದ್ಯೋ ಕೇಳಿದ ಪಾರ್ವತಿಯವರ ಕಣ್ಣಲ್ಲಿ ತುಂಬಿತ್ತು. ಚೆನ್ನಾಗಿದ್ದೀನಿ ಅಮ್ಮಮ್ಮ, ನೀವೇಗಿದ್ದೀರಿ ಕೇಳುತ್ತಾ ಅವರ ಪಕ್ಕದಲ್ಲಿ ಕೂತ ಅಭಿ. ನೋಡು ಹೀಗಿದ್ದೀನಿ, ನಿನಗೆ ಮಾತಾಡೋಕೆ ನೇರವಾಗಿ ಮನೆಗೆ ಬರ್ಬೋದಿತ್ತಲ್ವಾ, ಇಲ್ಲಿಗೆ ಯಾಕೆ ನನ್ನ ಕರ್ಕೊಂಡು ಬರೋಕೆ ಹೇಳ್ದೆ ಕೇಳಿದರು. ಮನೆಗೆ ಬಂದು ಮಾತಾಡೋ ಹಾಗಿದ್ದಿದ್ರೆ ಅಲ್ಲೇ ಬರ್ತಿದ್ದೆ, ಅಲ್ಲಿ ಮಾತಾಡೋಕೆ ಆಗಲ್ಲ ಅಂತಾನೆ ಇಲ್ಲಿಗೆ ಬರೋಕೆ ಹೇಳಿದ್ದು ಅಮ್ಮಮ್ಮ ಹೇಳಿದನವ. ಇಬ್ಬರ ಮಾತನ್ನು ಸುಮ್ಮನೆ ಆಲಿಸುತ್ತಾ ಕೂತಿದ್ದಳು ದೀಪ್ತಿ. ಅಂಥ ವಿಷಯ ಏನಿದೆ ದೊರೆ ಕೇಳಿದ ಪಾರ್ವತಿಯವರ ಬಳಿ ದೀಪ್ತಿ ಅವನ ಜೊತೆ ಹೇಳಿದ ಸ್ಕಂದ ಅವಳ ಸಂಬಂಧದ ಬಗ್ಗೆ ಎಲ್ಲವನ್ನೂ ಅವಳ ಸಮ್ಮುಖದಲ್ಲಿಯೇ ಅಮ್ಮಮ್ಮನ ಜೊತೆ ಹೇಳಿಕೊಂಡ ಅಭಿ. ತಲೆ ಬಗ್ಗಿಸಿ ಕೂತ ದೀಪ್ತಿ ಕಣ್ಣಲ್ಲಿ ನೀರಿಳಿಯುತ್ತಿತ್ತು. ಇಷ್ಟೆಲ್ಲ ಆದ್ರೂ ನಮ್ಮಲ್ಲಿ ಒಂದು ಮಾತು ಹೇಳಲಿಲ್ಲ ಯಾಕಮ್ಮ? ಅವಳ ತಲೆ ಸವರುತ್ತಾ ಕೇಳಿದಾಗ ಪಾರ್ವತಿಯವರ ಮಡಿಲಲ್ಲಿ ತಲೆ ಇಟ್ಟು ಅತ್ತಳು ದೀಪ್ತಿ. ಹೇಗೆ ಹೇಳ್ತಾರೆ ಅಮ್ಮಮ್ಮ? ಹೇಳಿದ್ರೆ ಎಲ್ಲಿ ದೊಡ್ಡಮ್ಮ ಮತ್ತೆ ಅತ್ತಿಗೆ ಅಪ್ಪನ ಸಂಬಂಧ ಹಾಳಾಗುತ್ತೋ ಅಂತ ಭಯ ಅವರಿಗೆ. ಜೊತೆಗೆ ಇರೋ ಇನ್ನಿಬ್ಬರು ತಂಗಿಯರ ಜೀವನ ಹಾಳಾಗಬಾರ್ದು ಅಂತ ಯಾರಲ್ಲೂ ವಿಷಯ ಹೇಳದೆ ಮುಚ್ಚಿಟ್ಟಿದ್ದಾರೆ ಅಭಿಷ್ಟನೇ ಹೇಳಿದ. ಪಾರ್ವತಿಯವರಿಗೆ ಏನು ಹೇಳುವುದೆಂದು ಗೊತ್ತಾಗಲಿಲ್ಲ. ಅಮ್ಮಮ್ಮ, ಅತ್ತಿಗೆ ಯಾರಿಗೂ ಭಾರವಾಗದೆ ಅವರ ಕಾಲ ಮೇಲೆ ನಿಲ್ಲಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅವರ ನಿರ್ಧಾರನ ಅವರ ಭವಿಷ್ಯದ ದೃಷ್ಟಿಯಿಂದ ನಾವು ಗೌರವಿಸಬೇಕು ಹೇಳಿದ ಅಭಿಷ್ಟನ ಮುಖ ನೋಡಿದರು ಪಾರ್ವತಿ. ಅವಳು ಯಾರಿಗ್ ಭಾರವಾಗಿ ಬದುಕ್ತಾ ಇದ್ದಾಳೆ? ಈಗ ಮನೆಯಲ್ಲಿ ಆರಾಮಾಗಿದ್ದಾಳೆ ಅಲ್ವಾ? ಅವಳ ಜೀವನ ಹಾಳಾಗೋಕೆ ನಾನು ಬಿಡಲ್ಲ ಹೇಳಿದರು ಪಾರ್ವತಿ.
ಆಗಲ್ಲ ಅಮ್ಮಮ್ಮ, ಅತ್ಗೆ ಎಲ್ಲಾದ್ರೂ ಕೆಲಸ ಮಾಡಿ ಅವರ ಜೀವನ ನೋಡ್ಕೋಬೇಕು ಅಂತಿದ್ದಾರೆ. ನಾನು ನಾಳೆ ಬೆಂಗಳೂರಿಗೆ ಹೋಗ್ತಿದ್ದೀನಿ, ಅತ್ಗೆ ಕೂಡ ನನ್ನ ಜೊತೆ ಬರ್ತಿದ್ದಾರೆ ಹೇಳಿದನವ. ಏನು ಬೆಂಗಳೂರಿಗ? ಅದೆಲ್ಲ ಏನು ಬೇಡ, ಈಗಿರೋ ಹಾಗೆ ಮನೆಯಲ್ಲಿ ಆರಾಮಾಗಿರ್ಲಿ, ಅವಳಿಗೆ ಯಾರು ಏನು ಅನ್ನೋದಿಲ್ಲ, ಅಷ್ಟು ದೂರ ಎಲ್ಲ ಹೋಗೋದು ಬೇಡ ಹೇಳಿದ ಪಾರ್ವತಿಯವರಿಗೆ ದೀಪ್ತಿನ ದೂರ ಕಳುಹಿಸಲು ಮನಸ್ಸಿಲ್ಲ ಅನ್ನೋದು ಅವರ ಮಾತಲ್ಲೇ ದೀಪ್ತಿ ಅಭಿ ಇಬ್ಬರಿಗೂ ಗೊತ್ತಾಯಿತು. ಅಲ್ಲ ಅಮ್ಮಮ್ಮ, ಏನೋ ಮಾತಾಡಲು ಹೋದ ಅಭಿನ ತಡೆದಳು ದೀಪ್ತಿ. ನಾನು ಮಾತಾಡ್ತೀನಿ ಇರು ಅಭಿ. ಅಮ್ಮಮ್ಮ, ಗಂಡ ಇಲ್ಲದ ಮನೆಯಲ್ಲಿ ಗಂಡನಿಗೆ ಬೇಡವಾದ ಹೆಂಡತಿಯಾಗಿ ಅವನದೇ ಮನೆಯಲ್ಲಿ ಅವನಿಲ್ಲದೆ ಎಷ್ಟು ವರ್ಷ ಇರಲಿ ಹೇಳ್ತೀರಾ? ದೀಪ್ತಿ ಕೇಳಿದ ಪ್ರಶ್ನೆಗೆ ಅವರಲ್ಲಿ ಉತ್ತರವಿರಲಿಲ್ಲ. ಸ್ಕಂದನಿಗೆ ನಾನು ಬೇಡ, ನನ್ನ ಜೊತೆ ಜೀವನ ಮಾಡೋಕೆ ಆಗಲ್ಲ ಅಂತ ಅವರೇ ಹೇಳಿದ ಮೇಲೆ ಅವರಿಲ್ಲದ ಮನೆಯಲ್ಲಿ ಮತ್ತೆ ಅವರು ಯಾವತ್ತೂ ಬರೋದಿಲ್ಲ ಅಂತ ಗೊತ್ತಿದ್ದು ಅವರ ದಾರಿ ಕಾಯ್ತಾ ಕೂರೋದ್ರಲ್ಲಿ ಏನರ್ಥ ಇದೆ? ಗಂಡನಿಗೆ ಬೇಡ ಅಂದಮೇಲೆ ಅವನ ಮನೆಯಲ್ಲಿ ನಾನ್ಯಾಕಿರ್ಬೇಕು ಅಮ್ಮಮ್ಮ? ದೀಪ್ತಿಯ ಒಂದೊಂದು ಮಾತು ಪಾರ್ವತಿಯವರನ್ನು ಯೋಚನೆಗೆ ದೂಡಿತು. ದಯವಿಟ್ಟು ಬೇಡ ಅನ್ನದೆ ನನ್ನನ್ನು ಖುಷಿಯಿಂದ ಕಳುಹಿಸಿಕೊಡಿ ಅಮ್ಮಮ್ಮ. ನನ್ನ ಜೀವನ ನಾನು ಕಟ್ಕೊಂತೀನಿ, ವಿದ್ಯೆ ಇದೆ, ಎಲ್ಲಾದ್ರೂ ದುಡಿದು ತಿಂತೀನಿ. ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ನಿಮ್ಮನ್ನ ನೋಡ್ಬೇಕು ಅನ್ನಿಸ್ದಾಗ್ಲೆಲ್ಲ ನಾನು ಬರ್ತೀನಿ. ಬೇಡ ಅಂತ ಹೇಳದೆ ನನ್ನ ಮೇಲೆ ನಂಬಿಕೆ ಇಟ್ಟು ದಯವಿಟ್ಟು ನನ್ನನ್ನ ಕಳಿಸಿಕೊಡಿ ಅಮ್ಮಮ್ಮ. ಹೇಳುವುದೆಲ್ಲವನ್ನು ಹೇಳಿ ಮುಗಿಸಿ ಪಾರ್ವತಿಯವರ ಒಪ್ಪಿಗೆಗೆ ಕಾದಳು ದೀಪ್ತಿ. ಅವಳ ಜೊತೆ ಅಭಿ ಕೂಡ. ನಿನಗಾದ ಅನ್ಯಾಯಕ್ಕೆ ನಾನು ನ್ಯಾಯ ದೊರಕಿಸಿಕೊಡಬಲ್ಲೆ. ಇಲ್ಲಿಂದ ಹೋಗೋ ಮೊದಲು ಒಂದು ಸಲ ಯೋಚನೆ ಮಾಡು. ನಿನ್ನ ಜೀವನ ನೀನು ಕಟ್ಕೊಂತೀಯ, ಹೌದು ಒಪ್ಕೊಳ್ಳೋಣ. ಆದ್ರೆ ನೀನೀಗ ನಮ್ಮ ಮನೆ ಸೊಸೆ, ನಿಂಗೂ ಸ್ಕಂದನಿಗೂ ಮದುವೆ ಆಗಿದೆ. ಮನೆಯಿಂದ ದೂರ ಹೋಗ್ತೀನಿ ಅಂತ ನೀನು ಒಬ್ಬಳು ನಿರ್ಧಾರ ಮಾಡಿದ್ರೆ ಆಗಲ್ಲ. ನಿನ್ನ ಅತ್ತೆ ಮಾವನ ಒಪ್ಪಿಗೆ ಕೂಡ ತುಂಬಾ ಮುಖ್ಯ. ನಾಳೆ ನಿನ್ನ ಮೇಲೆ, ನಿನ್ನನ್ನು ಕರ್ಕೊಂಡು ಹೋಗ್ತಿರೋ ದೊರೆ ಮೇಲೆ ಯಾರು ಆಪಾದನೆ ಮಾಡಬಾರ್ದು ಅಂತ ಹೇಳ್ತಿದ್ದೀನಿ. ಒಂದು ಮಾತು ಸುಮಾ ಮತ್ತೆ ವಿಶ್ವನಿಗೂ ಹೇಳೋದು ಒಳ್ಳೆಯದು. ಅವರಿಗೂ ಅವರ ಮಗನ ಬಗ್ಗೆ ಗೊತ್ತಾಗ್ಲಿ ಹೇಳಿದರು ಪಾರ್ವತಿ. ಅತ್ತೆ ಜೊತೆ ಹೇಳಿದ್ರೆ ಅವರು ನನ್ನ ಖಂಡಿತ ಎಲ್ಲಿಗೂ ಕಳಿಸಲ್ಲ ಅಮ್ಮಮ್ಮ. ಮಗನ ಜೊತೆ ಮಾತಾಡ್ತೀನಿ ಹೇಳಿ ಹೇಗಾದ್ರೂ ನಾನು ಆ ಮನೆಯಲ್ಲೇ ಉಳಿಯೋ ಹಾಗೆ ಮಾಡ್ತಾರೆ. ಒತ್ತಾಯಕ್ಕೆ ಮದುವೆ ಮಾಡಿಸಿದ್ರು ಅಲ್ವಾ, ಹಾಗೆ ಅವರ ಒತ್ತಾಯದಿಂದ ಸಾವಿರ ಕನಸು ಕಂಡಿದ್ದ ನನ್ನ ಜೀವನ ಹಾಳಾಗಿದ್ದು. ನನ್ನಿಂದ ಅಭಿಗೂ ಮುಂದೆ ತೊಂದರೆ ಆಗ್ಬಾರ್ದು ಅಂತಾನೆ ಅವನು ನಿಮ್ಮನ್ನು ಕರ್ಕೊಂಡು ಬರೋಕೆ ಹೇಳಿ ನಿಮ್ಮಲ್ಲಿ ವಿಷಯ ಹೇಳ್ತೀನಿ ಹೇಳಿದಾಗ ಅವನನ್ನು ನಾನು ತಡಿಲಿಲ್ಲ. ಬೇಡ ಅಂತ ಹೇಳದೆ ನಂಗೆ ನೀವು ಒಬ್ಬರು ಒಪ್ಪಿಗೆ ಕೊಡಿ ಸಾಕು ಅಮ್ಮಮ್ಮ. ಗಂಡನ ಜೊತೆ ಸುಖವಾಗಿ ಬದುಕೋ ಅದೃಷ್ಟ ಹೇಗೋ ನನ್ನ ಹಣೆಯಲ್ಲಿ ಬರೆದಿಲ್ಲ. ನನ್ನ ಮುಂದಿನ ಜೀವನ ಆದ್ರೂ ನಾನು ರೂಪಿಸ್ಕೊಳ್ಳೋ ತರ ಆದ್ರೆ ಸಾಕು. ದೀಪ್ತಿ ಹೇಳಿದಾಗ ಯೋಚನೆಗೆ ಬಿದ್ದ ಪಾರ್ವತಿಯವರು ಸ್ಕಂದನ ಜೊತೆ ಒಮ್ಮೆ ಮಾತಾಡುವುದರ ಕುರಿತು ಯೋಚಿಸಿದರು. ಸರಿ, ನೀನು ಹೇಳಿದ ಹಾಗೆ ಆಗ್ಲಿ. ಆದ್ರೆ ಯಾವುದಕ್ಕೂ ಮೊದಲು ನಂಗೆ ಸ್ಕಂದನ್ ಜೊತೆ ಒಮ್ಮೆ ಮಾತಾಡ್ಬೇಕು. ದೊರೆ, ಸ್ಕಂದನಿಗೆ ಫೋನ್ ಮಾಡಿಕೊಡು ಹೇಳಿದಾಗ ಅಭಿ ಸ್ಕಂದನಿಗೆ ಕರೆ ಮಾಡಿ ಫೋನ್ ಅವರ ಕೈಗಿಟ್ಟ. ನೋಡಿಯೂ ಕರೆ ಸ್ವೀಕರಿಸಲಿಲ್ಲ ಸ್ಕಂದ.
ಅವರು ಕಾಲ್ ರಿಸೀವ್ ಮಾಡೋದಿಲ್ಲ ಅಮ್ಮಮ್ಮ. ನಾನು ಅವರ ವಿಷಯ ಮನೆಯಲ್ಲಿ ಹೇಳಿರ್ಬೋದು ಅಂತ ಭಯ ಇದೆ ಅವರಿಗೆ. ದೀಪ್ತಿ ಹೇಳಿ ಮುಗಿಸುವಾಗ ಸ್ಕಂದನ ನಂಬರ್ ಅವಳ ಫೋನ್ ಸ್ಕ್ರೀನ್ ಮೇಲೆ ತೋರಿಸಿತು. ಆಶ್ಚರ್ಯವಾಯಿತು ಅವಳಿಗೆ. ಕರೆ ಸ್ವೀಕರಿಸಿ ಲೌಡ್ ಸ್ಪೀಕರ್ ಹಾಕಿದಳು. ಅಭಿ ಯಾಕೆ ನನಗೆ ನಿನ್ನೆಯಿಂದ ಒಂದೇ ಸಮನೆ ಕಾಲ್ ಮಾಡ್ತಿದ್ದಾನೆ? ಅವನಲ್ಲಿ ಏನಾದರೂ ಹೇಳಿದ್ಯಾ? ಅವನಲ್ಲಿ ಹೇಳೋ ಅವಶ್ಯಕತೆ ಏನಿತ್ತು? ಆ ಕಡೆಯಿಂದ ಸ್ಕಂದ ಮಾತಾಡುತ್ತಿರುವುದನ್ನು ಈ ಕಡೆ ಮೂರು ಜನ ಕೂಡ ಕೇಳಿಸಿಕೊಳ್ಳುತ್ತಿದ್ದರು. ನಾನು ಹೇಳಿಲ್ಲ. ನಾನು ಬೆಂಗಳೂರಿಗೆ ಕೆಲಸಕ್ಕೆ ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀನಿ. ನಾಳೆನೇ ಹೋಗ್ತಿದ್ದೀನಿ. ನಿಮ್ಮ ಅಮ್ಮನ ಜೊತೆ ನೀವೇ ಒಂದು ಮಾತು ಹೇಳ್ಬಿಡಿ. ದೀಪ್ತಿ ಹೇಳಿದಾಗ ಒಳ್ಳೇದಾಯ್ತು, ಹೋಗು. ಅಮ್ಮನಿಗೆ ನಾನೇ ಹೇಳ್ತೀನಿ. ಮತ್ತೆ ಊರಲ್ಲಿರೋ ನನ್ನ ಫ್ರೆಂಡ್ ಒಬ್ಬನ ಜೊತೆ ನಮ್ಮಿಬ್ಬರ ಡಿವೋರ್ಸ್ ಬಗ್ಗೆ ಮಾತಾಡಿದ್ದೀನಿ. ಮದುವೆಯಾಗಿ ಆರು ತಿಂಗಳು ಆಗ್ಲಿ ಅಂತ ಅವನು ಹೇಳಿದ್ದಾನೆ. ಆರು ತಿಂಗಳು ಆಗ್ತಿದ್ದಾಗೆ ನಾನು ಊರಿಗೆ ಬರ್ತೀನಿ. ಡಿವೋರ್ಸ್ ಫಾರ್ಮಾಲಿಟೀಸ್ ಮುಗಿಸಿ ವಾಪಸ್ ಹೋಗ್ತೀನಿ. ಮತ್ತೆ ಯಾವತ್ತೂ ಆ ಕಡೆ ಕಾಲಿಡಲ್ಲ. ನಿಂಗೂ ಯಾರಾದ್ರೂ ಇಷ್ಟ ಆದ್ರೆ ಅವರನ್ನ ಮದುವೆ ಆಗಿ ಚೆನ್ನಾಗಿರು ಹೇಳಿ ಕರೆ ತುಂಡರಿಸಿದ ಸ್ಕಂದನಿಗೆ ಅವನ ಮಾತನ್ನ ಬೇರೆಯವರು ಕೇಳಿಸಿಕೊಂಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಮಾತಾಡಿ ಮುಗಿಸಿದ ದೀಪ್ತಿ ಕಣ್ಣೊರೆಸಿಕೊಂಡಿದ್ದನ್ನು ನೋಡಿದ ಪಾರ್ವತಿಯವರ ಕರಳು ಚುರುಕೆಂದಿತು. ನೀನು ಖುಷಿಯಾಗಿರ್ತೀಯ ಅನ್ನೋದಾದ್ರೆ ಹೋಗು, ಅವಳ ತಲೆ ನೇವರಿಸುತ್ತಾ ನುಡಿದರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.